ಸ್ನೇಹಿತರೆ, Amruta dare ಸೀರಿಯಲ್ನ ನಾಳಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಗೌತಮ್ಗೆ ತುಂಬ ಟೆನ್ಷನ್. ಭೂಮಿಕಾ ಜೊತೆಗಿದ್ದರೆ ಗೌತಮ್ ಎಲ್ಲ ಮರೆಯುತ್ತಾನೆ, ಆದರೆ ಇಲ್ಲಿ ಆಗ್ತಾ ಇರೋದೇ ಬೇರೆ. ಗೌತಮ್ ತುಂಬ ಟೆನ್ಷನ್ ಆಗಿದ್ದಾನೆ. ನೋಡಿ, ನಾನು ಯಾಕೆ ನೀವು ಏನು ವಿಚಾರ ಮಾಡ್ತಾ ಇದ್ದೀರಾ ಅಂತ ಭೂಮಿಕಾ ಕೇಳ್ತಾಳೆ. ಆ ಭೂಪತಿ ಸರಿ ಇಲ್ಲ ಭೂಮಿಕಾ ಅವರೇ, ಆ ರಾಜೇಂದ್ರ ಭೂಪತಿ ಬಗ್ಗೆನೇ ವಿಚಾರ ಮಾಡ್ತಾ ಇದ್ದೀನಿ. ಜೀವ ಯಾಕೆ ಅವನ ಜೊತೆ ಸೇರಿದಾನ ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ. ಅವನು ತುಂಬ ಡೇಂಜರ್. ಅವನು ಎಲ್ಲರಿಗೂ ಹಾವಿಗೆ ಹಲ್ಲಲ್ಲಿ ವಿಷ ಇದ್ದರೆ ಅವ್ನು ಮೈ ತುಂಬ ವಿಷ, ಅವನು ಕೆಟ್ಟ ವ್ಯಕ್ತಿ, ಜೀವಾಗೆ ಏನಾದರೂ ತೊಂದರೆ ಕೊಟ್ಬಿಡ್ತಾನೆ ಅನ್ನೋ ಭಯ ಅಂತ ಗೌತಮ್ ಹೇಳ್ತಾನೆ. ನೀವು ಯಾಕೆ ಟೆನ್ಷನ್ ಮಾಡ್ಕೋತೀರ? ಜೀವಾಗನೇ ಆ ಭೂಪತಿ ಸರಿ ಇಲ್ಲ, ಅವ್ನು ಹಿಂಗಿಂಗಿದ್ದಾನೆ ಅಂತ ನೀವೇ ಅವ್ನಿಗೆ ಡೈರೆಕ್ಟಾಗಿ ಹೇಳಿಬಿಡ್ಬೇಕಲ್ಲ ಅಂತ ಭೂಮಿಕಾ ಕೇಳ್ತಾಳೆ. ಅದಕ್ಕೆ ಗೌತಮ್, ಅದೇ ಅನಿಸು, ನಾನು ಈಗ ಅವನಿಗೆ ಕಾಲ್ ಮಾಡಿದೆ, ಆದರೆ ಅವನು ಈಗಲೂ ಕೂಡ ನಾನು ಭೂಪತಿಯವ್ರ ಜೊತೆ ಕಾಲಲ್ಲಿದ್ದೇನೆ ಬಾವ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿದ್ದ. ಆದರೆ ಬರಬೇಕಾದ್ರೆ ನೀವು ಅವನಿಗೆ ಡೈರೆಕ್ಟಾಗಿ ಹೇಳಿ ಅಂತ ಭೂಮಿಕಾ ಹೇಳ್ತಾಳೆ. ಮನೆಯಲ್ಲಿ ಎಲ್ಲರೂ ಗೃಹ ಪ್ರವೇಶ ಖುಷಿಯಲ್ಲಿದ್ದರು, ಅದಕ್ಕೆ ಅವ್ನಿಗೇನು ಹೇಳೋದು ಬೇಡ ಅಂತ ಮಹಿಮಾಗೆ ಸ್ವಲ್ಪ ಹೇಳಿ ಬಂದಿದ್ದೀನಿ ಅಂತ ಇಲ್ಲಿ ಗೌತಮ್ ಹೇಳ್ತಾನೆ. ಆದರೂ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕು ಭೂಮಿಕಾ, ಏಕೆಂದರೆ ಅವನು ತುಂಬ ಡೇಂಜರ್ ವ್ಯಕ್ತಿ, ಅವನ ಜೊತೆ ಸೇರೋದು ತುಂಬ ಒಳ್ಳೆಯದಲ್ಲ. ಅವ ಜೀವನ ತುಂಬ ತಲೆ ಕೆಡಿಸಿದ್ದಾನೆ, ಜೀವಾಗ ಏನಾದರೂ ತೊಂದರೆ ಕೊಡ್ತಾನೆ ಅನ್ನೋ ಭಯ ನನಗೆ. ಈಗಲೂ ಕೂಡ ಅವನು ಭೂಪತಿ ಜೊತೆನೇ ಕಾಲಲ್ಲಿದ್ದಾನೆ ಅಂತ ಭೂಮಿಕಾಗೆ ಗೌತಮ್ ಹೇಳ್ತಾನೆ. ನೀವು ಟೆನ್ಷನ್ ಮಾಡ್ಕೋಬೇಡಿ, ನಾನು ಅವನ ಜೊತೆ ಮಾತಾಡ್ತೀನಿ ಅಂತ ಭೂಮಿಕಾ ಗೌತಮ್ಗೆ ಸಮಾಧಾನ ಮಾಡ್ತಿದ್ದಾಳೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.